ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಸರ್, ಶ್ರೀರಾಮುಲು ಪಕ್ಷದ ಬರ ಮಾಡ್ಕೋತೀರಾ?
ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೇಳ್ತೇನೆ.
ಬಿಜೆಪಿಯಲ್ಲಿ ವೈಮನಸ್ಸು ಬಂದಿದೆ, ಅವ್ರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ಒಂದು ವದಂತಿ ಇದೆ.
ವದಂತಿ ಅಷ್ಟೇ ಅಲ್ಲ, ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೇವೆ ಅಂತ ಎಲ್ಲಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ, ನಾವು ತಗೊಳ್ತೇವೆ ಅಂತ ಎಲ್ಲಿ ಹೇಳಿಲ್ಲ. ನೀವು ಮತ್ತೆ ವದಂತಿ ಅಷ್ಟೇ, ವದಂತಿಗೆ ಉತ್ತರ ಕೊಡೋಕ್ಕಾಗಲ್ಲ.
ಅಲ್ಲ, ಈಗಾಗಲೇ ರಾಜ್ಯಾಧ್ಯಕ್ಷರು ಅವ್ರಿಗೆ ಬರ್ಮಾಡಿಕೊಂಡು ಇದ್ದ ಬಾ ಅಂತ ಹೇಳಿದ್ರು ಸರ್.
ಎಲ್ಲರೂ ಹೇಳಿದ್ದಾರೆ, ರಾಜನ ಹೇಳಿದಾರೆ, ನಾವು ಹೇಳ್ತೀವಿ. ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬರೋದಿದ್ರೆ ರಾಮುಲು ಆದಿಯಾಗಿ ಎಲ್ಲರೂ ಸ್ವಾಗತ ಅಂತ ಹಿಂದೂ ಹೇಳಿದೀವಿ, ಮುಂದೆ ಹೇಳ್ತೀವಿ, ನಾಳೆ ಹೇಳ್ತೀವಿ. ಅದಕ್ಕೆ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಬೇಕು ಫಸ್ಟು. ಬರುವಾಗಿದ್ರೆ ಎಲ್ಲರಿಗೂ ಸ್ವಾಗತ. ರಾಮುಲು ಅವ್ರು ಹಿಡ್ಕೊಂಡು ಮತ್ತೆ ಯಾರು ಬರ್ತಾರೆ, ಎಲ್ಲರಿಗೂ ಇಂಡಿವಿಜುವಲ್ ಅಂತಿಲ್ಲ, ಯಾರು ಬಂದರೂ ಸ್ವಾಗತ.
ಸರ್, ತಮ್ಮ ಸಂಪರ್ಕದಲ್ಲಿ ಅದಾರ ಸರ್ ಅವರು?
ನನ್ನ ಖಾಸಗಿವಾಗಿ ನನ್ನ ಸಂಪರ್ಕದಲ್ಲಿ, ರಾಜಕೀಯವಾಗಿಲ್ಲ, ಖಾಸಗಿವಾಗಿದ್ದಾರೆ.
ಸರ್, ಎಲ್ಲೋ ಸತೀಶ್ ಜಾರಕಿಹೊಳಿ ಅವರ ಶಕ್ತಿಯನ್ನು ಇದು ಶ್ರೀರಾಮುಲು ಬಂದ್ರೆ ವಾಲ್ಮೀಕಿ ಸಮುದಾಯದ ಮತ್ತೊಬ್ಬ ಪ್ರಬಲ ನಾಯಕ ಬರ್ತಾರೆ, ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ವಿರೋಧ ಇದೆ ಅನ್ನೋ
ಇಲ್ಲಿ ನಾವೆಲ್ಲ ಇರೋದು ಮಾಡಿ ಎಲ್ಲಿ ಹೇಳ್ತೀವಿ?
ಸರ್, ಚರ್ಚೆ
ಹಂಗೆ ಹಂಗೆ ಹಿಂಗಿರೋದು ಹಂಗಿರೋದು ಹೇಳ್ಕೋತಾರ. ಮತ್ತೆ ನಮ್ಗೆ ಹೈಕಮಾಂಡ್ ನೋಟಿಸ್ ಕೊಡು, ಇದಕ್ಕೆ ಒಂದು ಹೈಕಮಾಂಡ್ ನೋಟಿಸ್ ಕೊಡ್ತಾರೆ. ನೀವು ಕೇಳೋದಕ್ಕೆ ನೀವೇ ನಾಳೆ ಹೇಳ್ತಾರೆ, ನನ್ನ ಹೆಸರು ಹಾಕ್ತೀರಿ, ನೀವು ಹೇಳಲ್ಲ. ಅದಕ್ಕೆ ಇದೆಲ್ಲ ಹೂವಾಪ ಅಷ್ಟೇ. ಯಾರು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ, ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅದು ನಡೀತಾನೆ ಇರ್ತೈತಿ. ಈ ಕಡೆಯಿಂದ ಆ ಕಡೆ ಹೋಗ್ತಾರೆ, ಆ ಕಡೆ ಈ ಕಡೆ ಹೋಗ್ತಾರೆ, ಇದು ರಾಜಕೀಯ ನಡೀತಾನೆ ಇರ್ತೈತೆ. ಸೊ ಅವ್ರವ್ರ ಇಷ್ಟ, ಯಾವ ಪಕ್ಷಕ್ಕೆ ಹೋಗ್ಬೇಕು, ಎಲ್ಲಿ ಇರ್ಬೇಕಂತ. ಸೊ ನಾವು ಹೇಳಲಿಕ್ಕಾಗಲ್ಲ, ನಾವು ಹೇಳಿದ್ರೆ ಯಾರು ಬರೋಲ್ಲ, ನಾವು ಕರೆದ್ರೆ ಯಾರು ಬರೋಲ್ಲ. ಬರ್ದಾರೆ ಅವ್ರ ಮನಸ್ಸಲ್ಲಿ ಒಪ್ಪಿ ಬರಬೇಕಾಗ್ತದೆ. ಈಗ ನಾವು ಕರೆದೀವಿ, ಅಧ್ಯಕ್ಷ ಕರೆದು ಇನ್ಯಾರು ಕರೆದ್ರು ಅಂತ ಬರೋಕ್ಕಾಗಲ್ಲ. ಸೊ ಬರಲಿಕ್ಕೆ ಯಾರೇ ಬಂದ್ರೆ ನಾವು ಪಕ್ಷಕ್ಕೆ ಸ್ವಾಗತ.